Hi all, ಎಲ್ಲರಿಗೂ welcome to my YouTube channel Keerthi's vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನೆಲ್ಲರಿಗೂ ಕೇಳ್ಕೊಡೋದಿಷ್ಟೇ, ನನ್ನ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದೊಂದು ಸಂಜೆ ವಿಡಿಯೋ. ಇವತ್ತು ನಾನು ವೀಕೆಂಡ್ ಅಂತ ಹೇಳಿ ಓರಿಯನ್ ಮಾಲಿಗೆ ಬಂದಿದ್ದೆ. ಸೊ ಅಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ನೆಲ್ಲ ನಾನು ಶಾರ್ಟಾಗಿ ವಿಡಿಯೋಸ್ ಮಾಡಿ ಇಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ತುಂಬಾ ಖುಷಿ ಆಗುತ್ತೆ ಮಕ್ಕಳ ಜೊತೆ ಹೊರಗಡೆ ಬರೋದು ಸಾಯಂಕಾಲದ ಹೊತ್ತು. ಏನೋ ಒಂಥರ ಹ್ಯಾಪಿನೆಸ್ ಫೀಲ್ ಆಗುತ್ತೆ. ನನಗಂತೂ ಪುಟ್ಟ ಪುಟ್ಟ ಮಕ್ಕಳು ಇಬ್ಬರು ಇರೋದ್ರಿಂದ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಇನ್ನು ನನ್ನ ಜೊತೆ ನನ್ನ ಸಿಸ್ಟರು, ಅವ್ರ ಹಸ್ಬೆಂಡ್ ಕೂಡ ಬಂದಿದ್ದರು. ಸೊ ನನ್ನ ಮಗಳು ಎಲ್ಲರ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಳೆ, ಆಟ ಆಡೋದಾಗಲಿ ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಇನ್ನು ನಾನು ಕೂಡ ಜಿಮ್ ಐಟಮ್ಸ್ನೆಲ್ಲ ಟ್ರೈ ಮಾಡ್ತಾಯಿದ್ದೆ ಮತ್ತು ನನ್ನ ಮಗಳ ಜೊತೆ ಒಂದು ಪುಟ್ಟ ಸೆಲ್ಫಿ ಕೂಡ ತೊಗೊಂಡೆ. ಇದು ಶಾರ್ಟ್ನೆಲ್ಲ ನಾವು ತೊಗೊಂಡಿದ್ದು ಡೆಕತ್ಲಾನಲ್ಲಿ. ಸ್ವಲ್ಪ ಐಟಮ್ಸ್ನ ನಾವು ಡೆಕತ್ಲಾನಲ್ಲಿ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಡೆಕತ್ಲಾನಿಗೆ ಹೋಗಿದ್ವಿ. ಇನ್ನು ಅಲ್ಲಿ ಮುಗಿಸ್ಕೊಂಡು ನಾವು ಬಂದಿದ್ದು ಟೈಮ್ ಝೋನ್ಗೆ. ಇನ್ನು ಟೈಮ್ ಝೋನಲ್ಲಿ ನನ್ನ ಮಗ ಮಗಳು ಇಬ್ಬರು ಫೋಟೋಸ್ನ ತೊಗೊಂಡ್ರು. ಸ್ವಲ್ಪ ಹೊತ್ತು ಅಲ್ಲಿ ಗೇಮ್ಸ್ ಎಲ್ಲ ಆಟ ಆಡಬೇಕು ಅಂತ ಕೇಳಿದ್ರು. ಸೊ ನಾನು ಅವ್ರಿಗೆ ಸ್ವಲ್ಪ ರೀಚಾರ್ಜ್ ಮಾಡಿಸಿ ಗೇಮ್ನೆಲ್ಲ ಆಡಿಸ್ತಾ ಇದ್ದೆ. ನನ್ನ ಮಗಳಿಗೆ ಫೋಟೋಸ್ ತೊಗೊಳ್ಳೋ ಹುಚ್ಚು ಜಾಸ್ತಿ. ಸೊ ಅವಳಿಗೆ ಎಲ್ಲೋದ್ರೂ ಫೋಟೋಸ್ನ ನಾವು ಕ್ಲಿಕ್ ಮಾಡಿಕೊಡ್ಬೇಕು. ಸೊ ಅವಳು ಯಾವ ಪೋಸಲ್ಲಿ ಕೂತಿರ್ತಾಳೋ ಆ ಪೋಸಲ್ಲಿ ನಾವು ಅವಳಿಗೆ ಫೋಟೋಸ್ನ ಕ್ಲಿಕ್ ಮಾಡ್ಕೋಬೇಕು. ನನ್ನ ಮಗ ಅಂತೂ ಕ್ಯಾಮ್ರಾ ಅಂದರೆ ನೋಡಿ ಹೆಂಗೆ ನೋಡ್ತಾನೆ, ಎಷ್ಟು ಕ್ಯೂಟ್ ಕ್ಯೂಟಾಗಿ ನೋಡ್ತಾನೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನನ್ನ ಮಗಳಿಗೆ ಚಾಕ್ಲೇಟ್ಸ್ನ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡು ಬರ್ತಾಯಿದ್ದೆ. ಇನ್ನು ಅವಳಿಗೆ ನಾನು ಕೊಡಿಸಿದ್ದು ಚಾಕ್ಲೇಟ್ಸ್ ಬಂದು ಹೌಸ್ ಆಫ್ ಕ್ಯಾಂಡಿ ಅಂತ. ಇದೆಲ್ಲ ಹ್ಯಾಂಡ್ಮೇಡ್ ಚಾಕ್ಲೇಟ್ಸು. ಮಕ್ಕಳಿಗೆ ತುಂಬಾ ಟೇಸ್ಟಿಯಾಗಿ ಫೀಲ್ ಆಗುತ್ತೆ ತಿನ್ನೋಕ್ಕೆ, ತುಂಬ ಹೆಲ್ದಿಯಾಗಿರುತ್ತೆ ಕೂಡ. ಏನಂದರೆ ಇದು ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಜಾಸ್ತಿ ಪ್ರಿಸರ್ವೇಟಿವ್ಸು ಮತ್ತು ಶುಗರು ಆ್ಯಡ್ ಆಗಿರೋದಿಲ್ಲ. ಸೊ ಹೌಸ್ ಆಫ್ ಕ್ಯಾಂಡಿಯಲ್ಲಿ ನಾನು ಅವಳಿಗೆ ಚಾಕ್ಲೇಟ್ಸ್ನ ಕೊಡಿಸ್ಕೊಂಡು ಓರಿಯನ್ ಮಾಲಿಂದ ಹೊರಗೆ ಬಂದಾಗ ಗೆಸ್ what, ನಾನು ಯಾರನ್ನ ಮೀಟ್ ಮಾಡಿದೆ? ಐಶ್ವರ್ಯ ರಂಗರಾಜನ್ ಮ್ಯಾಮ್. ತುಂಬಾ ಖುಷಿ ಆಯಿತು ಇವ್ರನ್ನ ಮೀಟ್ ಮಾಡಿ. ನಾನಂತೂ ಇವ್ರ ದೊಡ್ಡ ಫ್ಯಾನ್ ಅಂತಲೇ ಹೇಳ್ಬೋದು. ಇನ್ನು ಅಲ್ಲೇ ನಾನು ಕಾಫಿ ಮತ್ತು ಫ್ರೈಸ್ನ ತೊಗೊಂಡೆ. ಕಾಫಿ ಫ್ರೈಸ್ನೆಲ್ಲ ಕುಡಿದು ನನ್ನ ಮಕ್ಕಳನ್ನು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸಿ ಮತ್ತೆ ಒಳಗೆ ಕರ್ಕೊಂಡೋಗಿ ಅವ್ರನ್ನ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸಿ ಅಲ್ಲಿಂದ ಹೊರಗೆ ಬಂದ್ವಿ. ಸೊ ಬರ್ತಾ ಆನ್ the way ನಾವು ಬ್ರಾಹ್ಮಿನ್ಸ್ ತಟ್ಟೆ ಇಡ್ಲಿಯಲ್ಲಿ ಮಸಾಲೆ ದೋಸೆ ತಿನ್ಕೊಂಡು ಮನೆಗೆ ಬಂದ್ವಿ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. Thank.